ಹಾಯ್ ಹಲೋ ಎಲ್ಲರಿಗೂ, welcome back to Hi Kannadiga channel. ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಓಡ್ತಾ ಇರುವಂತಹ ಸುದ್ದಿ ಅಂದ್ರೆ ಒಂದೇ ದರ್ಶನ್ ಅವರ ಕೊಲೆ ಪ್ರಕರಣ ಮಾಡಿರುವಂತಹ ಸುದ್ದಿ. ಅಂದ್ರೆ ಈಗಾಗಲೇ ರೇಣುಕಾಸ್ವಾಮಿ ಅನ್ನುವಂಥವ್ರನ್ನ ಕೊಲೆ ಮಾಡಿರೋದಕ್ಕೋಸ್ಕರ ದರ್ಶನ್ ಹಾಗೂ pavithra gowda ಅವರು ಎ ಒನ್ ಎ ಟು ಆಗಿದ್ದಾರೆ. ಇದನ್ನ ಆಗ್ರಹಿಸಿ, ಈ ಒಂದು ಕೊಲೆ ಪ್ರಕರಣವನ್ನ ಆಗ್ರಹಿಸಿ ಕೆಲವೊಂದು ಸಂಘಟನೆಗಳು, ಕೆಲವೊಂದು ರೈತಪರ ಸಂಘಟನೆಗಳು, ಹಾಗೆ ಕೆಲವು ಹೋರಾಟಗಾರರು, ಹಾಗೆ ಜೇಡ ಸಮುದಾಯದವರೆಲ್ಲ ಸೇರಿ ಒಕ್ಕೂಟದಿಂದ ಕೊಟ್ಟೂರು ತಾಲೂಕಿನಲ್ಲಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ನೀಡುವ ಮುಖಾಂತರ ಕೆಲವು ಮಾತುಗಳನ್ನ ಹೇಳಿದ್ದಾರೆ. ಅದು ಏನ್ ಹೇಳಿದ್ದಾರೆ ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣದ ಬಗ್ಗೆ ಅವರ ಒಂದು ಅಭಿಪ್ರಾಯ ಏನಿದೆ ತಿಳ್ಕೊಂಬರೋಣ ಬನ್ನಿ.
ಸಿನಿಮಾ ನಟ ದರ್ಶನ್ ಮಾಡಿದಂಥ ಆಟಕ್ಕೆ ಇವತ್ತೊಂದು ಬಡ ಕುಟುಂಬ ನಾಶನ ಆಗಿರ್ತದೆ. ಆ ಕಾರಣದಿಂದ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಅವರು, ರಾಜ್ಯ ಸರ್ಕಾರ ಮುಖ್ಯಮಂತ್ರಿ, ಇವತ್ತೇನು ಅನ್ಯಾಯ ಆಗಿದೆ, ಆ ಅನ್ಯಾಯಕ್ಕೆ ಅವೇನು ರೇಣುಕಾ ಸ್ವಾಮಿ ಅವರು ಹತ್ಯೆ ಮಾಡಿದಂಥ ಆ ಎಮ್ಗೆ ಸರ್ಕಾರದಿಂದ ಸಹಾಯವರಿಗೆ ಆ ಎಮ್ಗ ಮಕ್ಕಳು ಮನೆಗೆ ಜೀವನ ಮಾಡುವಂಥ ಜೀವನಾಂಶವನ್ನು ಪರಿಹಾರ ಕೊಡಬೇಕು ಸರ್ಕಾರ. ಆ ಎಮ್ಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಇವತ್ತು ನಮ್ಮ ರಾಜ್ಯ ಮುಖಂಡ ಹೇಳಿದ ನಮ್ಮ ಮಹೇಶಣ್ಣರು ಹೇಳಿದ ಒಂದು ಮಾತು, ಇವತ್ತು ಬಡವರಿಗೆ ಒಂದು ಕಾನೂನು, ಶ್ರೀಮಂತರಿಗೆ ಒಂದು ಕಾನೂನು ಆಗಬಾರ್ದು. ಇದು ಕಾನೂನು ಪ್ರಕಾರ ಇವತ್ತು ನ್ಯಾಯ ಒದಗಿಸಿ ಕೊಟ್ಟರೆ ಇಡೀ ಎಲ್ಲ ಜಾತಿಗೆ ಒಂದೇ ಕಾನೂನು, ಎಲ್ಲ ಮಂದಿಗೆ ಒಂದೇ ಕಾನೂನು ಎತ್ತಿ ತೋರಿಸಂತಾಗತ್ತೆ. ಆ ಥರ ಸರ್ಕಾರ ಮಾಡ್ಬೇಕಂತ ಹೇಳಿ ಇವತ್ತು ನಮ್ಮ ಮಹೇಶಣ್ಣವರು ಹೇಳಿರ್ತಾರೆ. ಅದೇ ರೀತಿ ಇವತ್ತು ನಮ್ಮ ಸರ್ಕಾರ ಮುಖ್ಯಮಂತ್ರಿ ಅವರು ನಮ್ಮ ಸ್ವಾಮಿ ಏನು ಆ ಎಮ್ಗೆ ನ್ಯಾಯ ಒದಗಿಸಿಕೊಟ್ಟು ಆ ಎಮ್ಗೆ ಪರಿಹಾರವನ್ನು ಕೊಡಬೇಕು. ಮಾಡಿದಂಥ ವ್ಯಕ್ತಿಗೆ ಜೀವಾವಧಿ ಶಿಕ್ಷೆ ಆಗ್ಬೇಕು. ಜೀವಾವಧಿ ಶಿಕ್ಷೆ ಆದ್ರೆ ಮಾತ್ರ ಅವನಿಗೆ ಇವತ್ತಿನ ಮುಂದೆ ನಾಳೆ ಮುಂದೆ ಇನ್ನೊಬ್ಬರು ಮಾಡೋಣ ಎದುರ್ತಾನೆ. ಆ ಥರ ಸರ್ಕಾರ ಮಾಡ್ಬೇಕಂತ ಹೇಳಿ ಇವತ್ತು ಇಡೀ ನಮ್ಮ ಕರ್ನಾಟಕ ರೈತ ಸಂಘದಿಂದ ಒತ್ತಾಯವನ್ನು ಮಾಡ್ತಾ ಇದೀವಿ.
ಆ ನೋಡ್ತಾ ಇದ್ವಲ್ಲ, ಈಗಾಗಲೇ ರೈತಪರ ಸಂಘಟನೆಯವರು ಹೇಳ್ತಿರೋದು ಅಂತ ಒಂದೇ ಮಾತು, ಕಾನೂನು ಅನ್ನುವಂಥದ್ದು ಬಡವನಿಗೂ ಸಹ ಒಂದೇ ಆಗಿರ್ಬೇಕು, ಶ್ರೀಮಂತನಿಗೂ ಸಹ ಒಂದೇ ಆಗಿರ್ಬೇಕು. ಕಾನೂನಿನ ಮುಂದೆ ಎಲ್ಲರೂ ಒಂದೇ ಅಂತ ಈ ಒಂದು ಪ್ರಕರಣದಲ್ಲಿ ಸಾಬೀತು ಮಾಡಬೇಕು. ಶ್ರೀಮಂತರಿಗೆ ಒಂದು ನ್ಯಾಯ ಆದ್ರೆ ಕಾನೂನು ಬಡವರಿಗೆ ಒಂದು ನ್ಯಾಯ ಆಗ್ಬಾರ್ದು ಅನ್ನೋ ಥರ ಹೇಳ್ತಾ ಇದ್ದಾರೆ. ಹಾಗೆ ಅವರು ಮತ್ತೊಂದು ವಿಷಯವನ್ನ ಹೇಳ್ತಾ ಇದ್ರು, ಈ ಒಂದು ರೇಣುಕಾಸ್ವಾಮಿ ಅವರ ಪತ್ನಿಗೆ ಒಂದು ಸರ್ಕಾರಿ ಕೆಲಸವನ್ನ ನೀಡುವ ಮುಖಾಂತರ ಅವರ ಒಂದು ಕುಟುಂಬಕ್ಕೆ ಸಹಾಯ ಮಾಡಬೇಕು ಅಂತ ಸಿ ಎಂ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ ಅಂತಾನು ಹೇಳ್ತಾ ಇದ್ರು. ಏನೇ ಆಗ್ಲಿ, ಇಂತಹ ದರ್ಶನ್ ಅವರು ಯಾವತ್ತೂ ಸಹ ರೈತರ ಪರವಾಗಿ ನಿಂತಹ ನಟ ಅಂತಾನೆ ಹೇಳ್ಬೋದು. ಆದ್ರೆ ಈಗ ರೈತರೇ ಇವರ ಒಂದು ವಿರುದ್ಧವಾಗಿ ತಿರುಗಿ ಬಿದ್ದಿದ್ದಾರೆ ಅಂದ್ರೆ ನಾವು ಒಂದು ಕ್ಷಣ ಯೋಚನೆ ಮಾಡ್ಬೇಕಾಗಿರುವಂತಹ ವಿಷಯ. ಆದ್ರೆ ಈ ಒಂದು ಪ್ರಕರಣದಿಂದ ಎಲ್ಲ ಸಹ ಮುಚ್ಚೋಯ್ತು. ಸೊ ಏನೇ ಆಗ್ಲಿ, ಈಗ ರೈತ ಪರ ಸಂಘಟನೆಯವರು ಹಲವಾರು ಮುಖಂಡರು, ಹಾಗೆ ಹಲವಾರು ವಕೀಲರು, ಹಾಗೆ ಹಲವಾರು ಜೇಡ ಸಮುದಾಯದವರು ಸಹ ಎಲ್ಲರೂ ಸೇರಿ ಕೊಟ್ಟೂರು ತಾಲೂಕಿನ ತಹಸೀಲ್ದಾರ್ ಆಫೀಸಿನ ಬಳಿ ತಹಸೀಲ್ದಾರ್ಗೆ ಒಂದು ಪತ್ರವನ್ನ ಸಲ್ಲಿಸುವ ನೀಡುವ ಮುಖಾಂತರ ಈ ಒಂದು ಮಾತುಗಳನ್ನ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ದರ್ಶನ್ ಅವರು ಈ ಒಂದು ಪ್ರಕರಣದಲ್ಲಿ ಸಹಾಯ ಮಾಡಬಾರ್ದು, ನ್ಯಾಯ ಏನಿದೆಯೋ ನ್ಯಾಯ ಪರವಾಗಿ ನಿಂತ್ಕೊಬೇಕು ಅಂತ ಆಗ್ರಹಿಸಿದ್ದಾರೆ. ಇದೇ ತರ ಇನ್ನಷ್ಟು ವಿಡಿಯೋಸ್ಗೋಸ್ಕರ ನೀವು ನೋಡ್ತಾ ಇರಿ ಹಾಯ್ ಕನ್ನಡಿಗ ಚಾನಲ್. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಹಾಗೆ ಕೊಟ್ಟೂರು ತಾಲೂಕಿನ ವರದಿಗಾರರು ಶಿವಕುಮಾರ್ ಕನ್ನಡಿಗ.